ಹಾಯ್ ಎಲ್ರಿಗೂ ನಮಸ್ಕಾರ. MB ALBAL'S multiplex mobile ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ Kalki 2898 AD ಅನ್ನುವಂತ ಒಂದು ತೆಲುಗು ಮೂಲದ ಸಿನಿಮಾ ರಿಲೀಸ್ ಆಗಿದೆ. ಅದು ಕನ್ನಡ ಡಬ್ ವರ್ಷನ್ ಇದೆ, ಹಿಂದಿ ಡಬ್ ವರ್ಷನ್ ಇದೆ. ಆ ತೆಲುಗು ಕೂಡ review ಮಾಡಿದ್ರೆ ನೋಡಿ, ಹಂಗೆ ಈಗ ಕನ್ನಡದಲ್ಲೂ review ಮಾಡ್ಬೇಕಂತ ಬಂದಿದ್ದೀನಿ. ನನಗೆ ಇದನ್ನ ನೋಡಿದಾಗ ಏನಿಸ್ತು Kalki ನ ಅಂತಂದ್ರೆ, ಇದು ನಮ್ಮ ಪೌರಾಣಿಕ ಕಥೆಗಳನ್ನ, ಹಿಂದಿನ ಭಾರತೀಯ ಕಥೆಯನ್ನ ಬಳಸ್ಕೊಂಡಿದ್ದಾರೆ. ಅದ್ರ ಜೊತೆಗೇನೆ ಹಾಲಿವುಡ್ ನಲ್ಲಿ ಬರುವಂತಹ ಸೈನ್ಸ್ ಫಿಕ್ಷನ್ ಏನಿದೆ ಅಲ್ಲ, ಆ ಜಾನರ್ನ ಹಾಲಿವುಡ್ ಸ್ಟೈಲ್ ಆಫ್ ಮೇಕಿಂಗ್ ಅನ್ನ ಅದನ್ನು ಬಳಸ್ಕೊಂಡಿದ್ದಾರೆ. ಸೊ ಇದು ಎರಡು ಜಾನರ್ನ ಮಿಕ್ಸ್ ಮಾಡಿ ತೆಗೆದಿರುವಂತಹ ಒಂದು ಸಿನಿಮಾ ಅಂತ ಅನಿಸ್ತು. ಸ್ಟಾರ್ಟಿಂಗ್ ಅಲ್ಲಿ ನನಗೆ ಇಂಟರ್ವಲ್ವರೆಗೂ ತುಂಬಾ ಹಾಲಿವುಡ್ ಸ್ಟೈಲ್ ಕಾಪಿನೇ ಅನ್ಸ್ಬಿಡ್ತು. ಎಲ್ಲ ಅವ್ರು ಏನೇನು ಬಳಸ್ಕೊಂಡ್ರೆ ಎಲ್ಲಾನು ಕಾಪಿ ಅನಿಸ್ತು. ಆ ಕಾಶಿನಗರದ ಸೃಷ್ಟಿನೂ ಕಾಪಿನೇ, ಆಮೇಲೆ ಅದೆಲ್ಲ ವಾಹನಗಳು ಕಾಪಿ, ಆಮೇಲೆ ಡ್ರೆಸ್, ಕಾಸ್ಟ್ಯೂಮ್ಸ್, ಅವ್ರಿರುವಂತ ರೀತಿ ಎಲ್ಲರೂ ಕಾಪಿ ಮಾಡಿದ್ದಾರೆ ಅಂತ ಅನಿಸ್ತು. ಏನು ಹೊಸದು ಅಂತ ಅನಿಸಲಿಲ್ಲ ನನಗೆ. ನೀವೇನಾದ್ರೂ ಹಾಲಿವುಡ್ ಫಿಲ್ಮ್ ನೋಡಿಲ್ದವರಾಗಿದ್ರೆ ನಿಮ್ಗೆ ತುಂಬಾ ಚೆನ್ನಾಗಿದೆ, ಹೊಸದು ಅನಿಸ್ಬೋದು. ನನಗೆ ಮಾತ್ರ ಅನಿಸಿಲ್ಲ. ಅದಕ್ಕೆ ನೀವು ಕೂಡ ನೋಡಿ ನಿಮ್ಮ ಅಭಿಪ್ರಾಯ ಹಂಚ್ಕೊಳ್ಳಿ. ಸೊ ನನಗೆ ಆ ರೀತಿ ಅನಿಸ್ತು. ಅದು ಇಂಟರ್ವಲ್ ಆದ ನಂತರ ಏನು ಅಶ್ವತ್ಥಾಮನ ಕ್ಯಾರೆಕ್ಟರ್ ಬರುತ್ತೆ, ಅದು ಯಾವ ರೀತಿ ಬರದಾಡುತ್ತೆ, ಅದನ್ನ ನೋಡಿದಾಗ ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತು. ಆಫ್ಟರ್ ಇಂಟರ್ವಲ್ ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತು. ಆದ್ರೆ ಇನ್ನೂ ಚೆನ್ನಾಗಿ ಮಾಡಬಹುದಾಗಿತ್ತು ಅಂತ ಅನಿಸ್ತು ನನಗೆ ಅದು. ಆಮೇಲೆ ಈ ಸಿನಿಮಾ ಹೀರೋ ಯಾರಂದ್ರೆ Prabhas ಅವರು ಅಂತ ಅಂತೀವಿ. ಆದ್ರೆ Prabhas ಅವರು ಈ ಸಿನಿಮಾದಲ್ಲಿ ನನಗೆ ಹೀರೋ ತರ ಕಾಣಿಸ್ಲಿಲ್ಲ. ಅದೊಂದು ಸೈಡ್ ಹೀರೋ ಕ್ಯಾರೆಕ್ಟರ್ ಅಥವಾ ಎಲ್ಲಾ ಕ್ಯಾರೆಕ್ಟರ್ ತರ ಅದು ಒಂದು ಪಾತ್ರ ಅನ್ನೋ ತರನೇ ಇದೆ. ಇದ್ರ ಮೇನ್ ಕ್ಯಾರೆಕ್ಟರ್ ಅಂದ್ರೆ AmitabhBachchan ಸರ್, ಅಶ್ವತ್ಥಾಮ. ಅದೇ ಮಾತ್ರ ಅವ್ರ ಕ್ಯಾರೆಕ್ಟರ್ ತುಂಬಾ ಹೀರೋಯಿಸಮ್ ಇಂದ ಕೂಡಿದೆ, ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತು ನನಗೆ. ಆದ್ರೆ Prabhas ಅವ್ರ ಪಾತ್ರ ಹೀರೋ ಆದ್ರೂ ಕೂಡ ಅದಕ್ಕೇನು ಅಷ್ಟು ಸ್ಕೋಪ್ ಕೊಟ್ಟಿಲ್ಲ ಈ ಪಾರ್ಟ್ ಅಲ್ಲಿ ಅಂತ ಅನಿಸ್ತು. ಇನ್ನು ಸೆಕೆಂಡ್ ಪಾರ್ಟ್ ಬಂದಾಗ ಅದೇನಾದ್ರೂ ಇರ್ಬೋದು. ಆದ್ರೆ ಈಗ ಮಾತ್ರ ನನಗೆ ಹೀರೋ ಅಶ್ವತ್ಥಾಮನೇ, AmitabhBachchan ಅವರೇ ಈ ಸಿನಿಮಾ ಹೀರೋ ಅಂತ ನನಗೆ ಅನಿಸ್ತು, ಅದು ಫೀಲ್ ಆಯ್ತು. ಆಮೇಲೆ ಇದೇನು Prabhas ಅವ್ರನ್ನ ಬಳಸ್ಕೊಂಡು ಏನು ಕಾಂಬಿನೇಷನ್ ಸೃಷ್ಟಿ ಮಾಡಕ್ಕೆ ನೋಡಿದಾರೆ, ಮಾಸ್ ಫಿಲ್ಮ್ ತರ ಸೃಷ್ಟಿ ಮಾಡಿದಾರೆ ಅಂತ ಬಿಗ್ ಸಿನಿಮಾ ಇಟ್ಕೊಂಡು, ಅದು ಏನು ವರ್ಕ್ ಆಗಲಿಲ್ಲ, ಅದು ನನಗೆ ಸರಿ ಅನಿಸಲಿಲ್ಲ. ಆಮೇಲೆ ಈ ಮೈಥಾಲಜಿ ಮತ್ತು ಇದನ್ನ ಏನ್ ಮಿಕ್ಸ್ ಮಾಡ್ಕೊಂಡಿದ್ದಾರೆ ಹಾಲಿವುಡ್ ಸ್ಟೈಲ್ ಆಫ್ ಇದನ್ನ, ಅವ್ರ ಫಿಲ್ಮ್ ಮೇಕಿಂಗ್ ನ, ಫಾರಿನ್ ಫಿಲ್ಮ್ ಮೇಕಿಂಗ್ ನ, ಅದು ನನಗೆ ಅದು ಎಮೋಷನಲ್ ಕನೆಕ್ಟ್ ಆಗಲಿಲ್ಲ. ಅದು ಮಾಡೋದಾದ್ರೆ ಇಂಡಿಯನ್ ಮೈಥಾಲಜಿನೇ ಇಟ್ಕೊಂಡು ಇಂಡಿಯನ್ ಸ್ಟೈಲ್ ಅಲ್ಲಿ ಸಿನಿಮಾಗಳು ಮಾಡಬೇಕು, ಇಂಡಿಯನ್ ಸ್ಟೈಲ್ ದೃಶ್ಯಗಳು ಇರಬೇಕು, ಇಂಡಿಯನ್ ಸ್ಟೈಲ್ ಸ್ಟೋರಿ, ಆಮೇಲೆ ಸ್ಕ್ರೀನ್ ಪ್ಲೇ ಎಲ್ಲ ಅದೇ ರೀತಿ ಇರಬೇಕು. ಈ ರೀತಿ ರೋಬೋಟಿಕ್ ಸ್ಟೈಲ್ ಅಲ್ಲಿ ಅದು ಇದೆಲ್ಲ ಮಾಡಿ ಮಿಕ್ಸ್ ಮಾಡಕ್ ಹೋದ್ರೆ ಇದನ್ನು ಸಹಿತ ಹಾಳು ಮಾಡ್ತೀರಾ. ಈಗಾಗಲೇ ಆದಿಪುರುಷದಲ್ಲೂ ಸಹಿತ ರಾಮ, ಇದು ಹನುಮಂತ ಎಲ್ಲರನ್ನು ಆ ಕುಂಪು ಪಾಂಡ, ಸಾರಿ ಅದೇನು ಕಿಂಗ್ ಕಾಂಗ್ ತರ ಹನುಮಾನನ್ ತೋರಿಸೋದಾಗಿರ್ಬೋದು, ಅಥವಾ ರಾಮನ ದೈತ್ಯಾಕಾರವಾಗಿ ತೋರಿಸಿ ಅದನ್ನ ಸೌಮ್ಯತೆನೆ ಹಾಳು ಮಾಡಿರೋದಾಗಿರ್ಬೋದು. ಈ ರೀತಿ ಅವ್ರ ಸ್ಟೈಲ್ಗೆ ಅದನ್ನ ಮಾಡಕ್ ಹೋಗಬಾರ್ದು. ನಮ್ದೇನಿದೆ ಅದು, ಅದ್ರದ್ದು ಮೌಲ್ಯ ಏನಿದೆ ಆ ಕ್ಯಾರೆಕ್ಟರ್ ಅನ್ನೋದು ಗೊತ್ತಾಗಬೇಕಾದ್ರೆ ಇಂಡಿಯನ್ ಸ್ಟೈಲ್ ಮಾಡಬೇಕು. ಹಾಗಾಗಿ ಭಾರತೀಯ ಸ್ಟೈಲ್ ನೀವು ಭಾರತೀಯ ಪೌರಾಣಿಕ ಕಥೆಗಳನ್ನ ಆರಿಸ್ಕೊಳ್ಳೋದಾದ್ರೆ ಭಾರತೀಯ ಸ್ಟೈಲ್ ಮಾಡಿ, ಭಾರತೀಯ ದೃಶ್ಯಗಳನ್ನ ನೀಡಿ, ಆ ಫಾರಿನ್ ಜೊತೆ ಅದನ್ನ ಸೇರ್ಸೋಕೆ ಹೋಗಬೇಡಿ ಅಂತ ನನಗನ್ನಿಸ್ತು. ಆಮೇಲೆ ಇಲ್ಲಿ ಸ್ಪೆಷಲ್ ಅಪಿಯರೆನ್ಸ್ ಇದೆ. ಆಮೇಲೆ ಎಸ್ ಎಸ್ ರಾಜಮೌಳಿ ಅವ್ರದ್ದು, RGV ಅವ್ರದ್ದು, ಆಮೇಲೆ ವಿಜಯ್ ದೇವರಕೊಂಡ ಅವರು, ಹಿಂಗೆ ಸಿಕ್ಕಾಪಟ್ಟೆ ಕ್ಯಾರೆಕ್ಟರ್ಸ್ ಬಳಸ್ಕೊಂಡಿದ್ದಾರೆ ಅವರು. ಸ್ವಲ್ಪ ಸ್ವಲ್ಪ ಬಂದು ಹೋಗ್ತಾರೆ. ಅವ್ರು ಬಂದಾಗ ಎಂತ ಖುಷಿ, ವಾವ್ ಸೂಪರ್ ಅನ್ಸುತ್ತೆ. ಅದೇ ರೀತಿ ಇಡೀ ಸಿನಿಮಾ ತುಂಬಾ ನಮಗೆ ವಾವ್ ಸೂಪರ್ ಅನ್ನೋ ದೃಶ್ಯಗಳು ಎಲ್ಲ ಇರಬೇಕಾಗಿತ್ತು. ಬಾಹುಬಲಿ ತರನು ಆರ್ ತರನು ಬೆಸ್ಟ್ ಅಂತ ಅನ್ನೋ ತರ ಇರಬೇಕಾಗಿತ್ತು, ಅದರಲ್ಲಿ ಇಲ್ಲ ಅಂತ ಅನಿಸ್ತು. ಹಾಗಾಗಿ ಇದಕ್ಕೆ 600 ಕೋಟಿನ ಖರ್ಚು ಮಾಡ್ತಾ ಇದ್ದಾರೆ. ಹಾಗಾಗಿ 600 ಕೋಟಿ ಮುಖ್ಯ ಅಲ್ಲ, ನೀವು ಬರೆಯೋದ್ರಲ್ಲಿ ನಿಮ್ಮ ತಲೆಯನ್ನ ಎಷ್ಟು ಕೋಟಿ ಬಳಸ್ಕೊಂಡಿದ್ದೀರಾ, ಅಥವಾ ನೀವು ಆ ಸಿನಿಮಾ ನೋಡಿದಾಗ ನಮಗೆ ಎಷ್ಟು ಕೋಟಿ ಎಷ್ಟು ಸಂತೋಷ ಆಯಿತು ಅನ್ನೋದು ಮುಖ್ಯ ಆಗುತ್ತೆ ಹೊರತು ನೀವು ಎಷ್ಟು ಕೋಟಿ ಖರ್ಚು ಮಾಡಿ ಆ ಸಿನಿಮಾ ತೆಗೆದ್ರ ಅನ್ನೋದು ಇಂಪಾರ್ಟೆಂಟ್ ಆಗೋದಿಲ್ಲ. ಆ ಕೋಟಿನ ಖರ್ಚು ಮಾಡಿದ್ರೆ ವಿಜುವಲೈಸೇಷನ್ ತುಂಬಾ ಚೆನ್ನಾಗಿದೆ. ಆದ್ರೆ ಆ ವಿಜುವಲೈಸೇಷನ್ ಈಗ ನಾವು ಹಾಲಿವುಡ್ ನೋಡ್ಬಿಟ್ಟಿದ್ವಿ. ಆಮೇಲೆ ಇಂಡಿಯನ್ ಸಿನಿಮಾದಲ್ಲೂ ವಿಜುವಲೈಸೇಷನ್ ಬರ್ತಾ ಇದೆ. ಬರೀ ವಿಜುವಲೈಸೇಷನ್ ಇಂದ ಏನೂ ಆಗೋದಿಲ್ಲ. ನೀವು ಕತೆ ಮತ್ತು ಚಿತ್ರಕಥೆನ ತುಂಬಾ ಚೆನ್ನಾಗಿ ಮಾಡಿದ್ರೆ ಮಾತ್ರ ಅದು ನಮಗೆ ಮನಸ್ಸಿಗೆ ಹತ್ತುತ್ತೆ, ಆಮೇಲೆ ವಾವ್ ಅನ್ನೋ ಫೀಲ್ ಬರುತ್ತೆ. ಸೊ ಹಂಗಾಗಿ ಇಲ್ಲಿ ವಾವ್ ಅನ್ನೋ ಫೀಲ್ ಇಲ್ಲ. ಆದ್ರೆ ನೀವು ಇದನ್ನ ಖಂಡಿತವಾಗ್ಲೂ ಮಿಸ್ ಮಾಡ್ಕೊಳ್ಳದೆ ನೋಡಿ, ತುಂಬಾ ಚೆನ್ನಾಗಿದೆ ಸಿನಿಮಾ. ಆಮೇಲೆ ನೀವು ಹಾಲಿವುಡ್ ಸಿನಿಮಾ ನೋಡಿಲ್ಲ ಆಗಿದ್ರೆ ನಿಮ್ಗೆ ಇದೇ ತುಂಬಾ ಅದ್ಭುತವಾಗಿ ಅಂದ್ರೆ ಅಂತ ಅನಿಸ್ಬೋದು. ಇದು ಕೇವಲ ನನ್ನ ಅಭಿಪ್ರಾಯ ಅಷ್ಟೇ. ಹಾಗಾಗಿ ನೀವೆಲ್ಲರೂ ಹೋಗಿ ಇದನ್ನ ನೋಡಿ ಅಂತ ಹೇಳ್ತೀನಿ. ಆಮೇಲೆ ಕಾಮಿಡಿ ಇದರಲ್ಲಿ ವರ್ಕ್ ಆಗಿಲ್ಲ ಅದೊಂದು. ಆಮೇಲೆ ಹಾಡುಗಳಿಲ್ಲ, ಈ ಲವ್ ಸ್ಟೋರಿ ತರ ಹಾಡುಗಳು ಏನಾದ್ರು ಸೀನ್ಗಳು ಅದೇನು ಇಲ್ಲ ಇದರಲ್ಲಿ. ಟೆಕ್ನಾಲಜಿ ಮಾತ್ರ ತುಂಬಾ ಚೆನ್ನಾಗಿದೆ, ಅದನ್ನ ಬಳಸ್ಕೊಂಡಿದ್ದಾರೆ. ಆ ರೀತಿ ಟೆಕ್ನಾಲಜಿ ಖಂಡಿತ ಬಳಸ್ಕೊಳ್ಳಿ. ಆದ್ರೆ ಸಿನಿಮಾನೇ ಅವರ ಸ್ಟೈಲ್ ಅಲ್ಲಿ ಮಾಡಬೇಡಿ, ಅದು ಸರಿ ಹೋಗಲ್ಲ. ನಮ್ಮ ಮೈಥಾಲಜಿ ಅಂತೂ ಹೊಂದೋದಿಲ್ಲ. ನೀವು ಮಾಡ್ಬೇಕು ಅನ್ನೋ ಒಂದಿದ್ರೆ ಸೈನ್ಸ್ ಫಿಕ್ಷನ್ ಸಿನಿಮಾನೇ ಒಂದು ಮಾಡಿ. ನಮ್ಮಲ್ಲೂ ಮಂಗಳ ಗ್ರಹಕ್ಕೆ ಹೋಗಿದ್ದಾರೆ, ಆ ಮಂಗಳ ಗ್ರಹದ ಸ್ಟೋರಿನ ಮಾಡ್ಬೋದು ನೀವು ಇದೇ ರೀತಿ ಬಳಸ್ಕೊಂಡು. ಆದ್ರೆ ಇದು ಸೈನ್ಸ್ ಫಿಕ್ಷನ್ ಸಿನಿಮಾ ಅಥವಾ ಏನೋ ಒಂದು ಕಾಲ್ಪನಿಕ ಕಥೆನ, ಕಾಲ್ಪನಿಕ ಲೋಕನ ಸೃಷ್ಟಿ ಮಾಡುವಂಥದ್ದು ಈಗಾಗಲೇ ಆಗಿದೆ, ಅದು ಬೇಡ ಅನ್ಸುತ್ತೆ, ಸಾಕಾಗಿದೆ. ಹಾಲಿವುಡ್ ಅವರು ಕೂಡ ಅವ್ರು ಮಾಡಿದ್ರೆ ಪಾರ್ಟ್ ಅಲ್ಲಿ, ಅವ್ರು ಫಸ್ಟ್ ಪಾರ್ಟ್ ಅಲ್ಲಿ ಏನ್ ಮಾಡಿರ್ತಾರೆ ಅಂದ್ರೆ ತುಂಬಾ ಚೆನ್ನಾಗಿ ಹೊಸದಾಗಿ ಏನೋ ತೋರಿಸಿರ್ತಾರೆ. ಆಮೇಲೆ ಫಸ್ಟ್ ಪಾರ್ಟ್ ಅಲ್ಲಿ ವಾವ್ ಅನ್ನೋ ತರ ಸೀನ್ಗಳು, ದೃಶ್ಯಗಳು ತುಂಬಾ ಇಟ್ಟಿರ್ತಾರೆ. ಆಮೇಲೆ ಅವ್ರು ಎಷ್ಟು ಬೇಕಾದ ಸೀರೀಸ್ ಮಾಡ್ಕೊತಾರೆ, ಅದು ಬೇರೆ ಪಾರ್ಟ್ ಬೇರೆ ಸ್ಟೋರಿನೇ ಆಗ್ಬಿಟ್ಟಿರುತ್ತೆ. ನೀವು ಅದೇ ರೀತಿ ಮಾಡಿ. ಇಲ್ಲಿ ಏನಾಗುತ್ತೆ ಅಂದ್ರೆ ಇಲ್ಲಿ Kalki ಏನು ಸ್ಟೋರಿ ಇಲ್ಲ, Kalki ಅಂತ ಹೆಸರಿದೆ, ಆದ್ರೆ Kalki ಈಗ ಜನಿಸ್ತಾ ಇದ್ದಾನೆ, ಆದ್ರೆ ಜನಿಸಿಲ್ಲ. ಸೊ ಹೋಲ್ ಫಿಲ್ಮ್ ಅಲ್ಲಿ Kalki ಕ್ಯಾರೆಕ್ಟರ್ ಇಲ್ಲ. ಸೊ ಆ ರೀತಿ ಆದ್ರೆ ಹೆಂಗೆ? ಒಂದು ಅರ್ಧ ಏನಾದ್ರೂ ಸ್ಟೋರಿ ನಮ್ಗೆ ಬರಬೇಕು, ಏನಾದ್ರೂ ಹೇಳ್ಬೇಕು, ಏನಾದ್ರೂ ವಾವ್ ಅನ್ನೋ ತರ ಇದ್ರಲ್ಲಿ ಇದ್ದು ಅದು ಪೂರ್ತಿ ಒಂದು ಕಂಪ್ಲೀಟ್ ಸ್ಟೋರಿ ಮಾಡಬೇಕು, ಆಮೇಲೆ ಸೆಕೆಂಡ್ ಪಾರ್ಟ್. ಇದರಲ್ಲೇ ಅರ್ಧ ಮಾಡಿ ಇನ್ನು ಅರ್ಧ ನಾವು ಮುಂದೆ ಹೇಳ್ತೀವಿ ಅಂದಾಗ ಅದನ್ನು ಮರ್ತೋಗಿರ್ತೀವಿ, ಎಲ್ಲ ಸ್ವಲ್ಪ ಗೊಂದಲ ಆಗುತ್ತೆ. ಹಂಗಾಗಿ ಆಮೇಲೆ ಅದು ಕನೆಕ್ಷನ್ ಕೂಡ ಆಗೋದಿಲ್ಲ. ಅದಕ್ಕಾಗಿ ಪಾರ್ಟ್ 1 ಪಾರ್ಟ್ 2 ಮಾಡೋರು ಒಂದು ಪಾರ್ಟ್ ನಲ್ಲಿ ಪೂರ್ತಿ ಕಥೆನ ಮುಗಿಸ್ಬಿಡಿ. ಸೆಕೆಂಡ್ ಪಾರ್ಟ್ ಅಲ್ಲಿ ನೀವು ಬೇಕಾದ್ರೆ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಮತ್ತೆ ಏನೋ ರೀತಿ ವೈರಿ. ಇದು ಹಾಲಿವುಡ್ ಇಂದ ನೀವು ಕಲಿಬೇಕಾಗಿದ್ದು. ಹಾಲಿವುಡ್ ನವ್ರು ಹಾಗೆ ಮಾಡೋದು. ಅವ್ರು ಸೀರೀಸ್ ಮಾಡಿದ್ರು ಕೂಡ ಒಂದೊಂದು ಸಿನಿಮಾಕ್ಕೆ ಒಂದೊಂದು ಸಪರೇಟ್ ಕಥೆನ ಮಾಡಿ ಅದನ್ನ ಅಲ್ಲಿಗೆ ಮುಗಿಸ್ತಾರೆ. ಅದು ನಮಗೆ ಮುಗಿತಪ್ಪ, ಕಂಪ್ಲೀಟ್ ಆಯ್ತು ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ. ಆದ್ರೆ ನಮ್ಗೆ ಇನ್ನೂ ನೆಕ್ಸ್ಟ್ ಪಾರ್ಟ್ ಬೇಕು ಅನ್ಸುತ್ತೆ. ಸೊ ಆ ರೀತಿ ನೀವು ಮಾಡಿ ಅಂತ ಹೇಳ್ತೀನಿ. ಅದೇ ಹಾಲಿವುಡ್ ಸ್ಟೈಲ್ ಕಾಪಿ ಮಾಡಿ ಅದನ್ನೇ ಮಾಡಕ್ ಹೋಗ್ಬೇಡಿ, ಅದು ಸರಿ ಅನ್ಸೋದಿಲ್ಲ, ಅದು ಕನೆಕ್ಟ್ ಆಗೋದಿಲ್ಲ. ಎಮೋಷನಲ್ ಮಾತ್ರ ಕನೆಕ್ಟ್ ಆಗಲಿಲ್ಲ. ಆ ದೃಶ್ಯಗಳನ್ನು ಹೆಣೆಯೋದ್ರಲ್ಲಿ ಸಹಿತ ತುಂಬಾ ಚೆನ್ನಾಗಿ ಸ್ಕ್ರಿಪ್ಟ್ ಬರೆಯೋದ್ರಲ್ಲಿ ಇನ್ನೂ ಇಂಪ್ರೂವ್ ಆಗಬೇಕು ಅಂತ ಅನಿಸ್ ನನಗೆ. SS Rajamouli sir ತರ ಫಿಲ್ಮ್ ಇದು ಅನಿಸಲ್ಲ ನನಗೆ. ಹಾಗಾಗಿ ಇವರು ಇನ್ನೂ ಇಂಪ್ರೂವ್ ಆಗಬೇಕು ಈ ಡೈರೆಕ್ಟರ್. ಆಮೇಲೆ ಸೆಕೆಂಡ್ ಪಾರ್ಟ್ ಅಲ್ಲಾದ್ರೂ ಅಟ್ಲೀಸ್ಟ್ ಅವರು ಮೈಥಾಲಜಿನ ಯೂಸ್ ಮಾಡ್ಕೊಂಡು ಮೈಥಾಲಜಿ ಸೀನ್ ಕ್ರಿಯೇಟ್ ಮಾಡಲಿ ಅಂತ ನಾನು ಅವರಲ್ಲಿ ಒಂದು ವಿನಂತಿನ ಮಾಡ್ಕೊಳ್ತೀನಿ. ಆಮೇಲೆ ನೀವು ಕೂಡ ಇದನ್ನ ಮಿಸ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಕೂಡ ಇದೆ, ದೃಶ್ಯಗಳು ಅದು ಇದು ಎಲ್ಲಾನು ಇದೆ. ಅದೇ ಅಂತ ವಾವ್ ಫೀಲ್ ಕೊಡೋ ತರ ಅಷ್ಟೇ ಇಲ್ಲ. ಅದಕ್ಕಾಗಿ ನೋಡಿ, 600 ಕೋಟಿ ಖರ್ಚು ಮಾಡಿದ್ದಾರೆ. ಸೊ ಹಂಗಾಗಿ ಅದನ್ನ ನೋಡಿ ನಿಮ್ಮ ಅಭಿಪ್ರಾಯನೂ ಬೇರೆ ವಿಭಿನ್ನವಾಗಿರುತ್ತೆ, ಅದನ್ನು ಸಹಿತ ನನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಆಮೇಲೆ ನನ್ನ review ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಅಂಡ್ ಶೇರ್ ಮಾಡಿ. ಆಮೇಲೆ ನಾನು ಮತ್ತೆ ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.